ಇವತ್ತಿನ sweetu khara coffee ಯಲ್ಲಿ ಒಂದು ಸ್ಪೆಷಲ್ ಐಟಮ್ ಮಾಡ್ತಾ ಇದ್ದೀನಿ. ಈ ರೆಸಿಪಿಯನ್ನ ನಮಗೆ ರಶ್ಮಿ ಅವರು ಕಳಿಸಿದ್ದಾರೆ. ನಮ್ಮ ಶ್ರೀಕೃಷ್ಣ ಶುದ್ಧ ಹಳ್ಳಿ ತುಪ್ಪ ಹೊಸ ರುಚಿ ಅಡಿಗೆ ಸ್ಪರ್ಧೆಯಲ್ಲಿ ಈ ಒಂದು ರೆಸಿಪಿ ಸೆಲೆಕ್ಟ್ ಆಗಿದೆ. ಇದಕ್ಕೆ ಇಟ್ಟಿರೋ ಹೆಸರೇನು ಗೊತ್ತಾ? GodiHuggi. ಏನೇನು ಪದಾರ್ಥಗಳು ಬೇಕು ನೋಟ್ ಮಾಡ್ಕೊಳ್ಳಿ. ಮೊದಲನೇದಾಗಿ ನಾನಿಲ್ಲಿ ಗೋಧಿ ನುಚ್ಚಿಟ್ಕೊಂಡಿದ್ದೀನಿ. ಸುಮಾರು ಒಂದು ಕಪ್ಪಷ್ಟು ಗೋಧಿ ನುಚ್ಚು. ಅದನ್ನ ಚೆನ್ನಾಗಿ ತೊಳೆದು ಸುಮಾರು ಆರು ಗಂಟೆಗಳ ಕಾಲ ನೆನೆಸಿಟ್ಕೊಂಡಿರ್ತಕ್ಕಂಥ ಗೋಧಿ ನುಚ್ಚು. ಒಂದೂವರೆ ಕಪ್ಪಷ್ಟು ಬೆಲ್ಲ, ಬೆಲ್ಲನ ತುರಿದಿಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಏಲಕ್ಕಿ ಪುಡಿ, ಒಂದ್ ಎರಡು ಚಮಚದಷ್ಟು milk ಪೌಡರು, ದ್ರಾಕ್ಷಿ ಗೋಡಂಬಿ ಒಂದು ಸ್ವಲ್ಪ, ಕೊಬ್ಬರಿ ಕೊಬ್ಬರಿ ಬಂದು ತುರಿದಿಟ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಚಮಚದಷ್ಟು ಗಸಗಸೆ, ಮತ್ತೆ ಎಲ್ಲದಕ್ಕಿಂತ ಮಿಗಿಲಾಗಿ ಇವತ್ತಿನ ಹೀರೋ ಶ್ರೀಕೃಷ್ಣ ಶುದ್ಧ ಹಳ್ಳಿ ತುಪ್ಪ. ಇವೆಲ್ಲ ನಮ್ಮ ಇವತ್ತಿನ ಸ್ಪೆಷಲ್ ಗೋಧಿ ಹುಗ್ಗಿಗೆ ಬೇಕಾಗಿರ್ತಕ್ಕಂಥ ಪದಾರ್ಥಗಳು. ಈಗ ಗೋಧಿ ಹುಗ್ಗಿ ಮಾಡಕ್ ಶುರು ಮಾಡೋಣ. ಫಸ್ಟ್ ಏನ್ ಮಾಡ್ಬೇಕು ಅಂದ್ರೆ, ಈ ನೆನ್ಸಿರೋ ಗೋಧಿ ಇದೆಯಲ್ಲ ಅದನ್ನ ಬೇಯಿಸ್ಕೊಂಡ್ಬಿಡ್ಬೇಕು. ಅದಕ್ಕೆ ನಾನು ಕುಕ್ಕರ್ ಇಟ್ಕೊಂಡ್ಬಿಡ್ತೀನಿ. ಕುಕ್ಕರ್ ಇಟ್ಟು ಕುಕ್ಕರ್ಗೆ ನೆನೆಸಿರುವ ಗೋಧಿ ನುಚ್ಚು, ಗೋಧಿ ನುಚ್ಚು ಇದನ್ನು ಹಾಕೊಂಡ್ಬಿಡೋಣ. ಒಂದೂವರೆ ಕಪ್ಪಷ್ಟು ಗೋಧಿ ನುಚ್ಚು. ಓಕೆ, ಇದಕ್ಕೆ ಇದು ಮುಳುಗುವಷ್ಟು ನೀರು ಹಾಕೊಂಬಿಡೋಣ. ಸ್ವಲ್ಪ ನೀರು ಜಾಸ್ತಿ ಆದರೂ ಪರವಾಗಿಲ್ಲ. ಇದಕ್ಕೆ ಒಂದು ಸ್ವಲ್ಪ ತುಪ್ಪ, ನಾವು ಶ್ರೀಕೃಷ್ಣ ಹಳ್ಳಿ ತುಪ್ಪ ಹಾಕ್ತಾ ಇದ್ದೀನಿ. ಓಕೆ, ಇದು ಚೆನ್ನಾಗಿ ಕುದಿ ಬರಬೇಕು. ಕುದಿ ಬಂದ ಮೇಲೆ ಇದನ್ನ ಕುಕ್ಕರ್ ಮುಚ್ಚಿ ಮೂರರಿಂದ ನಾಲ್ಕು ವಿಸಿಲ್ ಕೂಗಿಸ್ಬೇಕು. ಈಗ ಈ ಕಡೆ ಬೆಲ್ಲನ ಕರಗಿಸ್ಕೊಂಡ್ಬಿಡೋಣ. ಅದಕ್ಕೆ ಒಂದು ಪಾತ್ರೆ ತಗೊಂಡು ಈ ಪಾತ್ರೆಗೆ ಬೆಲ್ಲ ಹಾಕೋತಾ ಇದ್ದೀನಿ. ಬೆಲ್ಲ ಹಾಕ್ಕೊಂಡು ಇದಕ್ಕೂ ಕೂಡ ಬೆಲ್ಲ ಕರ್ ಮುಳುಗುವಷ್ಟು ಸ್ವಲ್ಪ ನೀರು, ಅದಕ್ಕಿಂತ ಸ್ವಲ್ಪ ಕಡಿಮೆನೇ ನೀರು ಹಾಕೋದು ಅಷ್ಟೇ. ಅಷ್ಟು ಹಾಕಿದ್ರೆ ಸಾಕು. ಇದು ಚೆನ್ನಾಗಿ ಕರಗಬೇಕು.
ಶ್ರೀಕೃಷ್ಣ ತುಪ್ಪದಿಂದ ಈಗ ಭಾರಿ ಉಳಿತಾಯ. ಪ್ರತಿ ಅರ್ಧ ಲೀಟರ್ ಪೌಚ್ನೊಂದಿಗೆ ನೂರ ಐವತ್ತು ರೂಪಾಯಿ ಬೆಲೆಯ ಕಂಟೈನರ್ ಉಚಿತ. ಸಾಂಪ್ರದಾಯಿಕ ಸೊಗಡಿನ ತುಪ್ಪ ಶ್ರೀಕೃಷ್ಣ ಹಳ್ಳಿ ತುಪ್ಪ.
ಓಕೆ, ಇದು ಚೆನ್ನಾಗಿ ಕುದ್ದಿದೆ. ಆಮೇಲೆ ಬೆಲ್ಲ ಎಲ್ಲ ಕರಗಿದೆ. ಈಗ ಒಂದು ಕೆಲಸ ಮಾಡೋಣ, ಇದನ್ನು ಒಂದು ಪಕ್ಕಕ್ಕೆ ಇಟ್ಕೊಂಡ್ಬಿಡೋಣ. ಆಮೇಲೆ ಅದನ್ನು ಯೂಸ್ ಮಾಡ್ತೀನಿ. ಈ ಕಡೆ ಇದನ್ನು ಶಿಫ್ಟ್ ಮಾಡೋಣ. ಇದು ಕುದಿಯೋಕ್ಕೆ ಶುರುವಾಗಿದೆ. ಚೆನ್ನಾಗಿ ಕುದಿಯ ಕುದಿ ಬಂದ ಮೇಲೆ ಮುಚ್ಚಳ ಮುಚ್ಚಿ ಮೂರು ವಿಸಿಲ್ ಕೂಗಿಸ್ಬೇಕು. ಓಕೆ, ಚೆನ್ನಾಗಿ ಕುದೀತಾ ಇದೆ ಇದು. ಈಗ ಮುಚ್ಚಳ ಮುಚ್ಚಿ ಮೂರು ವಿಸಿಲ್ ಕೂಗಿ ಸಂಪೂರ್ಣವಾಗಿ ಆರಬೇಕು. ಅಲ್ಲಿ ತನಕ ಕಾಯಬೇಕು. ಒಂದು ಊರಲ್ಲಿ ಒಂದು ದೊಡ್ಡ ಮಾವಿನ ಮರ ಇತ್ತಂತೆ. ಆ ಊರಿನ ಒಂದು ಚಿಕ್ಕ ಹುಡುಗ ಪ್ರತಿನಿತ್ಯ ಬರೋವನು, ಈ ಮಾವಿನ ಮರದ ಮೇಲೆ ಹತ್ತವನು, ಆಟ ಆಡೋವನು. ಈ ಮಾವಿನ ಮರಕ್ಕೂ ಈ ಹುಡುಗಂಗೂ ಒಂದು ಒಳ್ಳೆ ಬಾಂಧವ್ಯ, ಒಂದು ಒಳ್ಳೆ ಫ್ರೆಂಡ್ಶಿಪ್ ಬೆಳೀತಂತೆ. ಒಂದು ಪ್ರತಿನಿತ್ಯ ಆ ಹುಡುಗ ಬರೋವನು, ಆ ಮರದ ಮೇಲೆ ಹತ್ತವನು, ಆಟ ಆಡೋವನು. ಒಂದ್ ದಿವಸ ಹುಡುಗ ಭಾಳ ಸಪ್ಪಗಿದ್ದಂತೆ. ಮಾವಿನ ಮರ ಕೇಳ್ತಂತೆ, ಯಾಕಪ್ಪ ಈ ಸಪ್ಪಗಿದ್ಯಾ, ನಂಗೆ ತುಂಬಾ ಹೊಟ್ಟೆ ಹಸಿತಿದೆ, ಬೇಜಾರಾಗ್ಬಿಟ್ಟಿದೆ ಅನ್ನಂತೆ. ಅಯ್ಯ, ಅದಕ್ಕೆ ಯಾಕೆ ತಲೆ ಕೆಡ್ಸ್ಕೊತೀಯ, ನನ್ನಲ್ಲಿ ಎಷ್ಟೊಂದು ಮಾವಿನ ಹಣ್ಣಿದೆಯಲ್ಲ, ತೊಗೊಂಡು ಕಿತ್ಕೊಂಡು ತಿನ್ನು ಅಂತ. ಆ ಹುಡುಗ ಚೆನ್ನಾಗಿ ಮಾವಿನ ಹಣ್ಣು ತಿಂದಂತೆ, ಹೊಟ್ಟೋದ್ನಂತೆ. ಒಂದಷ್ಟು ದಿವಸ ಬರಲೇ ಇಲ್ಲ. ಈ ಮಾವಿನ ಮರಕ್ಕೆ ಎಲ್ಲೋದ ಹುಡುಗ, ಬರ್ಲಿಲ್ವಲ್ವಾ ಬರ್ಲಿಲ್ವಾ ಅಂತ ಬೇಜಾರಾಗ್ತಾ ಇತ್ತಂತೆ. ಎರಡು. ಅದಾದ್ಮೇಲೆ ಒಂದ್ಸಲಿ ಒಂದಷ್ಟು ವರ್ಷ ಆದ್ಮೇಲೆ ಈ ಹುಡುಗ ದೊಡ್ಡವನಾದ್ನಂತೆ. ದೊಡ್ಡವನಾಗಿ ಬಂದಂತೆ. ಬಂದ್ಬಿಟ್ಟು ಮಾವಿನ ಮರದ ಹತ್ರ ಬಂದ ತಕ್ಷಣ ಮಾವಿನ ಮರಕ್ಕೆ ಭಾಳ ಈ ಹುಡುಗ ದೊಡ್ಡವನಾಗಿ ಮಾವಿನ ಮರದ ಹತ್ರ ಬಂದಂತೆ. ಮಾವಿನ ಮರಕ್ಕೆ ಭಾಳ ಖುಷಿ ಆಗ್ಬಿಡ್ತಂತೆ. ಅರೆ, ಎಷ್ಟು ವರ್ಷ ಆದ್ಮೇಲೆ ಬಂದೀಯ, ಬಾ ಬಾ ಬಾ, ಆಟ ಆಡು ಬಾ, ಹತ್ತು ಬಾ ಮರನ ಅಂದ್ರೆ, ಇಲ್ಲ ಇಲ್ಲ, ಇವಾಗ ನಾನು ಮರ ಗಿರ ಹತ್ತೋಷ್ಟು ನನಗೇನು ಇದಿಲ್ಲ, ಇಂಟ್ರೆಸ್ಟ್ ಇಲ್ಲ, ಈಗ ನನಗೇನಿದ್ರು ಆಟ ಸಾಮಾನುಗಳ ಜೊತೆ ಆಡಬೇಕು ಅಂತ ಆಸೆ, ಆದರೆ ನನ್ನ ಹತ್ರ ಆಟ ಸಾಮಾನೇ ಇಲ್ಲ, ಏನು ಮಾಡೋದು ಗೊತ್ತಿಲ್ಲ ಅಂತ ಹೇಳ್ತಂತೆ. ಅದಕ್ಕೆ ಮರ ಹೇಳ್ತಂತೆ, ಅಯ್ಯೋ ಅದಕ್ಕೆ ಯಾಕೆ ತಲೆ ಕೆಡ್ಸ್ಕೊತೀಯ, ನನ್ನ ರೆಂಬೆಗಳನ್ನ ಮುರ್ಕೋ, ನಿಂಗೆ ಇಷ್ಟವಾದ ಆಟ ಸಾಮಾನು ಮಾಡ್ಕೋ, ಚಿಲ್ಲಿ ಗಿಲಿ ದಾಂಡ್ಗಳು ಮಾಡ್ಕೋ, ಬೊಂಬೆಗಳು ಮಾಡ್ಕೋ, ಏನ್ ಬೇಕಾದ್ರೂ ಮಾಡ್ಕೋ ಅಂತ. ಮಾಡ್ಕೊಳ್ಳ ಅಂತ ಹುಡುಗ ಕೇಳಿ ಒಂದು ಕ ಕೊಂಬೆಗಳನ್ನೆಲ್ಲ ಮುರ್ಕೊಂಡಂತೆ. ಸರಿ, ಮುರ್ಕೊಂಡು ಬೊಂಬೆಗಳನ್ನ ಮಾಡ್ಕೊಂಡು ಆಟ ಆಡ್ತಾ ಹೊಟ್ಟೋದ್ನಂತೆ. ಮತ್ತೆ ಬರಲೇ ಇಲ್ವಂತೆ ಅವನು. ಈ ಮಾವಿನ ಮರಕ್ಕೆ ಏನಪ್ಪ ಹುಡುಗ ಬರಲೇ ಇಲ್ಲ ಬರಲೇ ಇಲ್ಲ, ನನ್ನ ಫ್ರೆಂಡ್ ಬರಲೇ ಇಲ್ಲ ಅಂತ ಭಾಳ ಬೇಜಾರಾಗ್ತಿತ್ತಂತೆ. ಸ್ವಲ್ಪ ದಿವಸ ಆದ್ಮೇಲೆ ಒಬ್ಬ ಯುವಕ ಬಂದಂತೆ. ಅವನು ಬರ್ತಿದ್ದಂಗೆನೆ ಗುರುತಿಡಿತಂತೆ ಮಾವಿನ ಮರ. ಅರೆ ನೀನು ಬಾ ಬಾ ಆಟ ಆಡೋಣ ಬಾ ಅಂತಾನೆ. ಏ ನಾನಿವಾಗ ಆಟ ಆಡೋ ವಯಸ್ಸೆಲ್ಲ ಇಲ್ಲ ನನಗೆ, ನಾನಿವಾಗ ದೊಡ್ಡವನಾಗಿದ್ದೀನಿ, ನಾನು ಹಿಂಗೆಲ್ಲ ಆಡೋದಿಲ್ಲ. ಸರಿ, ಹಿಂಗೇನಕ್ಕೆ ಬೇಜಾರಿದೆಯಾ, ಏನಾಗಬೇಕು ನಿನಗೆ? ಏನಿಲ್ಲ, ನಾನಿವಾಗ ಸಂಪಾದನೆ ಮಾಡಬೇಕು, ನಾನು ದೇಶ ಬಿಟ್ಟು ಬೇರೆ ದೇಶಕ್ಕೆ ಹೋಗ್ಬೇಕು, ಆದರೆ ಹೋಗೋದಕ್ಕೆ ನನ್ನ ಹತ್ರ ದೋಣಿ ಹಡಗು ಏನಿಲ್ಲ, ಏನು ಮಾಡೋದು ಗೊತ್ತಿಲ್ಲ. ಅಯ್ಯೋ ಅದಕ್ಕೆ ಯಾಕೆ ತಲೆ ಕೆಡ್ಸ್ಕೊತೀಯ, ನನ್ನ ಇದಿದೆಯಲ್ಲ ದೇಹ ಇದೆಯಲ್ಲ ಅದನ್ನು ತಗೊಂಡೋಗು, ತಗೋಬೋದಾ, ತಗೋ. ಸೊ ಅವನೇನು ಮಾಡೋದನ್ನ ಇಡೀ ಮರನೇ ಕಟ್ ಮಾಡಿ ಅದರಿಂದ ಒಂದು ದೋಣಿ ಮಾಡಿಕೊಂಡು ದೋಣಿ ತೊಗೊಂಡು ಹೊರಟೇ ಹೋದ್ನಂತೆ. ಎಷ್ಟೋ ದಿವಸ ಆದರೂ ಬರಲೇ ಇಲ್ವಂತೆ. ಆಮೇಲೆ ಬಹಳ ವಯಸ್ಸಾಗಿ ಮುದುಕ ಆಗೋ ಟೈಮಿಗೆ ಬಂದಂತೆ. ಅಷ್ಟೊತ್ತಿಗೆ ಈ ಮರನೂ ತುಂಬ ಹಣ್ಣು ಹಣ್ಣಾಗ್ಬಿಟ್ಟಿತ್ತು, ಮುರಿದೋಗಿತ್ತಲ್ಲ ಎಲ್ಲ, ಏನೂ ಇರಲಿಲ್ಲ. ಬಂದಾಗ ಸಪ್ಪಗೆ ಬಂದಂತೆ. ಆ ಮರ ಕೇಳ್ತಂತೆ, ಯಾಕಪ್ಪ ನೀನು ಇಷ್ಟು ದಿವಸ ಆದ್ಮೇಲೆ ಬಂದಿದ್ಯಾ, ಸಪ್ಪಗೆ ಬಂದಿದ್ಯಾ, ಖುಷಿಯಾಗಿ ಬರ್ಬೇಕು ತಾನೇ? ಇಲ್ಲ, ನನಗೆ ವಯಸ್ಸಾಯ್ತು, ಇವಾಗ ನನಗೆ ಯಾವುದ್ರಲ್ಲೂ ಇಂಟ್ರೆಸ್ಟ್ ಇಲ್ಲ, ನನಗೂ ನಿನಗೆ ಕೊಡೋಕೆ ಏನೂ ಇಲ್ಲಪ್ಪ, ನನಗೂ ವಯಸ್ಸಾಗೋಗಿದೆ, ರೆಂಬೆ ಇಲ್ಲ, ಹಣ್ಣಿಲ್ಲ, ನನ್ನ ದೇಹನೇ ಇಲ್ಲ, ನಾನು ಏನು ಮಾಡಲಿ, ನಂಗೆ ಇರೋದು ಬರೀ ಬೇರುಗಳಷ್ಟೇ. ನೋಡು, ನಿಂಗೆ ಒಳ್ಳೆ ನಿದ್ದೆ ಬರಬೇಕು ಅಂದರೆ ನಾನು ಬೇರಿನ ಕೆಳಗಡೆ ಬೇರೆ ಹತ್ರ ಮಲ್ಕೋ, ಒಳ್ಳೆ ನಿದ್ದೆ ಬರುತ್ತೆ ನಿನಗೆ, ಒಳ್ಳೆ ಜಾಗ ಅದು, ದಿಂಬು ಥರ ಇರುತ್ತೆ ಒಂದೊಂದು ಬೇರು, ಮಲ್ಕೋ ಅಂತ ಹೇಳ್ತಂತೆ. ಆ ಮುದುಕ ಮಲ್ಕೊಂಡಂತೆ, ಹಾಗೆ ನಿದ್ದೆ ಮಾಡ್ತಾ ಇದ್ನಂತೆ. ಯಾಕೆ ಈ ಕತೆ ಹೇಳಿದೆ ಅಂದರೆ, ಈ ಮರ ಇದೆಯಲ್ಲ, ಅದು ಸಾಂಕೇತಿಕವಾಗಿ ಹೇಳಬೇಕು ಅಂದರೆ ಆ ಮರ ನಮ್ಮ ತಂದೆ ತಾಯಿ ಅಂದ್ರೆ ನಮ್ಮ ಪೇರೆಂಟ್ಸ್ ಇದ್ದಂಗೆ. ಅವರು ನಮಗೋಸ್ಕರ ಎಲ್ಲವನ್ನೂ ಕೊಡ್ತಾನೇ ಇರ್ತಾರೆ, ನಮಗೆ ವಯಸ್ಸಾಗೋ ತನಕ ಕೊಡ್ತಾನೇ ಇರ್ತಾರೆ. ಆದರೆ ನಾವು ಕಿತ್ಕೋತಾನೆ ಇರ್ತೀವಿ ಆ ಮರದ ಮರದಿಂದ, ಅದೇ ಪೇರೆಂಟ್ಸಿಂದ. ಅವ್ರಿಗೆ ನಾವೇನು ಕೊಡಲ್ಲ. ಈಗ ಈಗಂತೂ ನಾನು ಸುತ್ತಮುತ್ತ ನೋಡ್ತಾ ಇದ್ದೀನಿ, ಎಷ್ಟೋ ಜನ ಅಪ್ಪ ಅಮ್ಮಂದರು ಈ ಊರಲ್ಲಿ ಒಬ್ಬರೇ ಇದ್ದಾರೆ, ಮಕ್ಕಳೆಲ್ಲೋ ಓದ್ತಾ ಇದ್ದಾರೆ, ಇವರೊಬ್ಬರೇ ಇದ್ದಾರೆ, ಇವ್ರಿಗೆ ಯಾರಿಗಾರು ಏನೋ ಹೆಚ್ಚು ಕಡಿಮೆ ಆದರೆ ಅವ್ರನ್ನ ನೋಡ್ಕೊಳಕ್ಕೆ ಯಾರಿಲ್ಲ. ಇಂಥ ಪರಿಸ್ಥಿತಿಯಲ್ಲಿ ವಯಸ್ಸಾದವ್ರನ್ನ ಬಿಟ್ಬಿಟ್ಟು ಎಲ್ಲೋ ಹೋಗಿ ಜೀವನ ಮಾಡೋದ್ ಬದಲು ನಿಮ್ಮ ತಂದೆ ತಾಯಂದ್ರನ್ನ ಅವ್ರು ಸಾಯೋ ತನಕ ಚೆನ್ನಾಗಿ ನೋಡ್ಕೊಳ್ಳಿ. ಅದಕ್ಕಿಂತ ಮುಖ್ಯವಾದ ಕೆಲಸ ಇನ್ನೇನಿದೆ? ಯಾಕಂದ್ರೆ ಇಡೀ ಜೀವನ ಅವ್ರು ನಿಮಗೋಸ್ಕರ ಧಾರೆ ಎರೆದ್ಬಿಟ್ಟಿದ್ದಾರೆ, ಎಷ್ಟು ಸ್ಯಾಕ್ರಿಫೈಸ್ ಮಾಡಿದ್ದಾರೆ ನಿಮಗೆ. ಅಂಥವ್ರನ್ನ ನೀವು ನೋಡ್ಕೊಳ್ಳದಿದ್ರೆ ಮಕ್ಕಳಾಗಿ ಏನು ಉಪಯೋಗ ಅಲ್ವಾ? ಎನಿವೆ, ಇದು ಚೆನ್ನಾಗಿ ಕೂಲ್ ಆಗಬೇಕು. ಕೂಲ್ ಆದ್ಮೇಲೆ ನೆಕ್ಸ್ಟ್ ಸ್ಟೆಪ್ ಮಾಡೋಣ.
ಹಬ್ಬವೇ ಇರಲಿ, ಹರಿದಿನವೇ ಇರಲಿ, ಶುಭಾರಂಭವಿರಲಿ, ಸಮಾರಂಭವಿರಲಿ, ನಿಮ್ಮ ಮಧುರ ಕ್ಷಣಗಳ ಮಧುರವಾಗಿಸಿ. India Sweet House.
India Sweet House, making life sweeter.
Shrikrishna ತುಪ್ಪದಿಂದ ಈಗ ಭಾರಿ ಉಳಿತಾಯ. ಪ್ರತಿ ಅರ್ಧ ಲೀಟರ್ ಪೌಚ್ನೊಂದಿಗೆ ನೂರ ಐವತ್ತು ರೂಪಾಯಿ ಬೆಲೆಯ ಕಂಟೈನರ್ ಉಚಿತ. ಸಾಂಪ್ರದಾಯಿಕ ಸೊಗಡಿನ ತುಪ್ಪ ಶ್ರೀಕೃಷ್ಣ ಹಳ್ಳಿ ತುಪ್ಪ.
ಓಕೆ, ಕುಕ್ಕರ್ ಕೂಲ್ ಆಗಿದೆ, ಪರ್ಫೆಕ್ಟ್. ಈಗ ಇದಕ್ಕೆ ನಾವು ಬೆಲ್ಲನ ಕರಗಿಸ್ಕೊಂಡಿದ್ದೀವಿ, ಆ ಬೆಲ್ಲನ ಇದಕ್ಕೆ ಶೋಧಿಸ್ಕೊಂಡ್ಬಿಡೋಣ. ಈಗ ಮಾಡೋದ್ರಿಂದ ಬೆಲ್ಲದಲ್ಲಿರೋ ಗಲೀಜೆಲ್ಲ ಹೊಟ್ಟೋಗುತ್ತೆ. ಇದಕ್ಕೆ milk ಪೌಡರು ಒಂದು ನಾಲ್ಕು ಚಮಚ milk ಪೌಡರ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದೇ ಸ್ಪೆಷಾಲಿಟಿ ಈ ಪರ್ಟಿಕ್ಯುಲರ್ ಹುಗ್ಗಿನಲ್ಲಿ. ಓಕೆ, ಇದು ಚೆನ್ನಾಗಿ ಮಿಕ್ಸ್ ಮಾಡಿ ಆಯಿತು. ಇವಾಗ ಇದೊಂದು ಸ್ವಲ್ಪ ಕುದಿಯಕ್ಕೆ ಇಟ್ಬಿಡೋಣ. ಈ ಕಡೆ ಕುದಿಯಕ್ಕೆ ಇಟ್ಬಿಟ್ಟು ಈ ಕಡೆ ನಾವು ಒಂದು ಒಗ್ಗರಣೆ ರೆಡಿ ಮಾಡ್ಕೊಂಬಿಡೋಣ. ಒಗ್ಗರಣೆಗೆ ಶ್ರೀಕೃಷ್ಣ ಶುದ್ಧ ಹಳ್ಳಿ ತುಪ್ಪ, ಇದು ಒಂದು ನಾಲ್ಕು ಚಮಚ.
ಇದು ಚೆನ್ನಾಗಿ ಕಾಯಬೇಕು. ಇದಕ್ಕೆ ಗೋಡಂಬಿ, ಈ ಗೋಡಂಬಿ ಲೈಟಾಗಿ ಬ್ರೌನ್ ಕಲರ್ ಆಗೋ ತನಕ ಹುರ್ಕೋಬೇಕು. ತುಂಬ ಬ್ರೌನ್ ಆಗಬಾರ್ದು, ಒಂದು ಸ್ವಲ್ಪ ಬ್ರೌನ್ ಆದರೆ ಸಾಕು. ಅದು ಕಾವಲ್ಲೇ ಮತ್ತೆ ಫುಲ್ ಬ್ರೌನ್ ಆಗ್ಬೇಕು, ಹಂಗೆ ಮಾಡಬೇಕು. ಈ ಕಡೆ ಇದು ಗಟ್ಟಿ ಆಗ್ತಾ ಹೋಗತ್ತೆ, ಒಂದು ಸ್ವಲ್ಪ ಇದು ಕುದೀತಾ ಕುದೀತಾ ಗಟ್ಟಿ ಆಗತ್ತೆ. ಇದಕ್ಕೆ ದ್ರಾಕ್ಷಿ, ದ್ರಾಕ್ಷಿ ಊದೋ ತನಕ ಊದ್ಕೋಬೇಕು, ಡಬ್ ಅಂತ ಬುಡ್ ಅಂತ ಊದ್ಕೋಬೇಕು. ಡುಮ್ಮ ಡುಮ್ಮ ಆಗ್ಬಿಡುತ್ತೆ ಸಣ್ಣಗಿರೋದು. ಈಗ ಒಲೆ ಆಫ್ ಮಾಡ್ಬಿಡೋಣ. ಒಲೆ ಆಫ್ ಮಾಡ್ಬಿಟ್ಟು ಇದಕ್ಕೆ ಒಂದು ಚಮಚದಷ್ಟು ಗಸಗಸೆ ಹಾಕೋಣ. ಆಮೇಲೆ ಕೊಬ್ಬರಿ ಒಂದು ಅರ್ಧ ಬಟ್ಲಷ್ಟು ಕೊಬ್ಬರಿ. ಇದಿಷ್ಟನ್ನು ಇದೇ ಉರಿನಲ್ಲಿ ಹುರ್ಕೊಳ್ಳೋದು ಬಿಸಿನಲ್ಲಿ. ಮತ್ತೆ ಒಲೆ ಹತ್ಸೋದು ಬೇಡ. ಈ ಕಡೆ ಚೆನ್ನಾಗಿ ಕುದೀತಾ ಇದೆ. ಇದಕ್ಕೆ ಏಲಕ್ಕಿ ಪುಡಿ ಹಾಕ್ಬಿಡೋಣ. ಈ ಒಗ್ಗರಣೆನ ಇದಕ್ಕೆ ಹಾಕ್ಬಿಡೋದು. ಅದ್ಭುತವಾದಂಥ GodhiHuggi ರೆಡಿ. ಇದನ್ನು ಟೇಸ್ಟ್ ಮಾಡೋದು ಒಂದೇ ಬಾಕಿ.
GodhiHuggi ಮಾಡೋದು ತುಂಬಾನೇ ಸುಲಭ ರೀ. ಚೆನ್ನಾಗಿ ತೊಳೆದು ಆರು ಗಂಟೆಗಳ ಕಾಲ ನೆನೆಸಿರೋ ಒಂದೂವರೆ ಕಪ್ ಗೋಧಿ ನುಚ್ಚನ್ನ ಕುಕ್ಕರ್ಗೆ ಹಾಕಿ ಅದನ್ನ ನೀರ್ನಲ್ಲಿ ಮುಳುಗಿಸ್ಬಿಡ್ರಿ. ಸ್ವಲ್ಪ ತುಪ್ಪ ಹಾಕ್ರಿ. ಅದೇ ರೀ ನಮ್ ಹೀರೋ ಶ್ರೀಕೃಷ್ಣ ಹಳ್ಳಿ ತುಪ್ಪ ಹಾಕಿ ಕುದಿಯೋಕೆ ಬಿಡ್ರಿ. ಈಗ ಒಂದು ಪಾತ್ರೆನಲ್ಲಿ ಬೆಲ್ಲ ಹಾಕಿ ಅದು ಸ್ವಲ್ಪ ಮುಳುಗೋ ತರ ನೀರ್ ಹಾಕಿ ಬೆಲ್ಲನ ಕರ್ಗೋದಕ್ಕೆ ಬಿಟ್ಟು ಬಿಡ್ರಿ. ಬೆಲ್ಲ ಕರಗ್ತಾ ಒಲೆ ಆರಿಸ್ಬಿಡ್ರಿ. ಓಕೆ, ಕುಕ್ಕರ್ನಲ್ಲಿ ಗೋಧಿ ನುಚ್ಚು ಕೊತ್ಕೊತಾ ಕೊತ್ಕೊತಾ ಅಂತ ಕುದೀತಾ ಇದ್ಯಾ? ಕುಕ್ಕರ್ನ ಮುಚ್ಚಳ ಮುಚ್ಚ್ರಿ. ಮೂರ್ ವಿಸಿಲ್ ಕೂಗ್ಲಿ ಅಂತ ಕೂಗ್ಸಿ. ಮೂರು ವಿಸಿಲ್ ಕೂಗಿ ಕೂಲ್ ಆದ್ಮೇಲೆ ಬೆಲ್ಲ ಕರಗಿಸಿಟ್ಟಿದ್ದೀರಲ್ಲ ನೀರು, ಆ ನೀರನ್ನ ಶೋಧಿಸಿ ಕುಕ್ಕರ್ನಲ್ಲಿರೋ ಬೆಂದಿರೋ ಗೋಧಿ ನುಚ್ಚಿಗೆ ಸೇರಿಸಿ. ಈಗ ನಾಲ್ಕು ಚಮಚ milk ಪೌಡರ್ ಹಾಕ್ರಿ. ಇದೇ ರೀ ಟ್ವಿಸ್ಟು. ಚೆನ್ನಾಗಿ ಕೆದಕಿ ಮಿಕ್ಸ್ ಮಾಡಿ ಸಣ್ಣ ಉರಿನಲ್ಲಿ ಕುದಿಯೋಕೆ ಇಟ್ಬಿಡ್ರಿ. ಈಗ ಒಂದು ಪ್ಯಾನ್ಗೆ ನಾಲ್ಕು ಚಮಚ ನಮ್ಮ ಹೀರೋ ಶ್ರೀಕೃಷ್ಣ ಹಳ್ಳಿ ತುಪ್ಪ ಹಾಕಿ, ಅರ್ಧ ಕಪ್ ಗೋಡಂಬಿ ಹಾಕ್ರಿ. ಹೊಂಬಣ್ಣ ಬರೋ ತನಕ ಹುರಿರಿ. ದ್ರಾಕ್ಷಿ ಹಾಕ್ರಿ, ಬಾಡಿಸ್ರಿ. ದ್ರಾಕ್ಷಿ ಬುರ್ಬುರ ಬುರ್ಬುರ ಅಂತ ಉಬ್ಬುತ್ತು ಅಲ್ವಾ? ಈಗ ಒಲೆ ಆರಿಸ್ರಿ. ದ್ರಾಕ್ಷಿ ಗೋಡಂಬಿ ಹುರಿದಿಟ್ಟಿದ್ರಲ್ಲ, ಆ ತುಪ್ಪಕ್ಕೆನೆ ಗಸಗಸೆ ಒಂದ್ ಚಮಚ ಹಾಕಿ, ಅರ್ಧ ಕಪ್ ಕೊಬ್ಬರಿ ತುರಿನೂ ಹಾಕಿ ಪ್ಯಾನಿನಲ್ಲಿರೋ ಬಿಸಿಗೆ ಅದನ್ನ ಬಾಡಿಸ್ಕೊಂಬಿಡಿ. ಕುಕ್ಕರ್ನಲ್ಲಿ ಮಿಶ್ರಣ ಕೊತ್ಕೋತಾ ಕೊತ್ಕೋತಾ ಅಂತ ಕುದೀತಾ ಇದ್ಯಾ. ಈಗ ಏಲಕ್ಕಿ ಪುಡಿ ಹಾಕ್ರಿ, ಮಿಕ್ಸ್ ಮಾಡ್ರಿ. ತುಪ್ಪದಲ್ಲಿ ಹುರಿದಿಟ್ಟಿದಿರಲ್ಲ ಪದಾರ್ಥಗಳು, ಅದನ್ನೆಲ್ಲ ಹಾಕಿ ಎಲ್ಲ ಬೆರೆತ್ಕೊಂಡು ಹೋಗೋ ಹಾಗೆ ಮಿಕ್ಸ್ ಮಾಡಿದ್ರೆ ಅಬ್ಬಬ್ಬಾ ಎಂತ ಸೂಪರ್ ಅಂತೀರಾ ಗೋಧಿ ಹುಗ್ಗಿ. ಗೊತ್ತಿಲ್ಲ ಅಂತೀರಾ? ಹಾಗಿದ್ರೆ ಈಗ್ಲೇ ಶ್ರೀಕೃಷ್ಣ ಹಳ್ಳಿ ತುಪ್ಪ ತಂದು ಮಾಡ್ರಿ ಗೋಧಿ ಹುಗ್ಗಿ. ಎಲ್ರ ಜೊತೆ ತಿಂದು ಹಿರಿ ಹಿರಿ ಹಿಗ್ರಿ.
ನಮ್ಮ ಇವತ್ತಿನ ವಿಶೇಷ ಗೋಧಿ ಹುಗ್ಗಿನ ಟೇಸ್ಟ್ ಮಾಡುವಂಥ ಸಮಯ. ರಶ್ಮಿ ಅವರು ಕಳಿಸ್ತಂಥ ರೆಸಿಪಿ ಇದು. ಕಂಗ್ರ್ಯಾಚುಲೇಷನ್ಸ್ ರಶ್ಮಿ. ಟೇಸ್ಟ್ ಮಾಡಿ ನೋಡ್ತೀನಿ. ಆದರೆ ಅದಕ್ಕಿಂತ ಮುಂಚೆ ನಿಮಗೆ ನಮ್ಮ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ದಯ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ, ಓಕೆನಾ? ಓಕೆ, ಇವತ್ತಿನ ಹುಗ್ಗಿ ಟೇಸ್ಟ್ ಮಾಡೋಣ. ಹ್ಮ್ ಗೋಧಿ ನುಚ್ಚು ಚೆನ್ನಾಗಿ ಬಂದಿದೆ. ಓಕೆ, ನಾನು ಹೇಳಿದ್ರೇನೆ ಗೋಧಿ ನುಚ್ಚು ಅಂತ ನಿಮ್ಗೆ ಗೊತ್ತಾಗೋದು, ಇಲ್ಲರ ಗೊತ್ತಾಗಲ್ಲ. ಮಾಮೂಲು ಅನ್ನ ಅನ್ನೋ ಥರ ತಿಂತೀರ ನೀವು, ಅಷ್ಟು ಚೆನ್ನಾಗಿದೆ. ಹ್ಮ್ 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 ಕೊಬ್ಬರಿ ಘಮ ಘಮ್ಮನ್ ಸಿಗತ್ತೆ, ಒಂದೊಂದು ಬೈಟ್ಗೂ ದ್ರಾಕ್ಷಿ ಗೋಡಂಬಿ ಸಿಗತ್ತೆ, sweet ಕರೆಕ್ಟಾಗಿದೆ. ಹ್ಮ್ ಅದ್ಭುತವಾಗಿದೆ. Must try. Hmm fantastic, super.